ಬಗೆದಷ್ಟು ಬಯಲಾಗ್ತಿದೆ ಬಾಂಡ್ ಹಗರಣ. ಆದಾಯಕ್ಕೂ ಮೀರಿ ದೇಣಿಗೆ ನೀಡಿದ ಕೆಲ ಕಂಪನಿಗಳು. ಅಬ್ಬಬ್ಬ, ಈ ಚುನಾವಣಾ ಬಾಂಡ್ ಹಗರಣ ಇಡೀ ರಾಷ್ಟ್ರವೇ ಕಂಡು ಕೇಳರಿಯದಷ್ಟು ದೊಡ್ಡ ಹಗರಣವಾಗಿದೆ. ಈ ಹಗರಣವನ್ನು ಬಗೆದಷ್ಟು ರಾಜಕೀಯ ಪಕ್ಷಗಳ ಮುಖವಾಡಗಳು ಒಂದೊಂದಾಗಿಯೇ ಕಳಚುತ್ತಿವೆ. ಕಪ್ಪು ಹಣವನ್ನೇ ಇಲ್ಲದಾಗಿಸುತ್ತೇವೆ, ಕಪ್ಪು ಹಣವನ್ನು ಮೂಲದಿಂದ ನಾಶ ಮಾಡ್ತೇವೆ ಅಂತ ಹೇಳಿ ನೋಟು ಬ್ಯಾನ್ ಮಾಡಿ ಸಾಮಾನ್ಯ ಜನರ ಪ್ರಾಣ ಹಿಂಡಿದ ಪಕ್ಷವೇ ಇವತ್ತು ಸಾವಿರಾರು ಕೋಟಿ ಹಣವನ್ನು ಚುನಾವಣಾ ದೇಣಿಗೆಯಾಗಿ ಸ್ವೀಕರಿಸಿದೆ. ಆ ಮೂಲಕ ದೇಶದ 140 ಕೋಟಿ ಜನರಿಗೆ ದ್ರೋಹ ಎಸಗಿದೆ. ಈ ಲಜ್ಜೆಗೆಟ್ಟ ರಾಜಕೀಯ ಪಕ್ಷಗಳು ಹೇಳೋದೊಂದು ಮಾಡೋದೊಂದು ಅನ್ನೋ ಮಾತು ಮತ್ತೊಮ್ಮೆ ಸಾಬೀತಾಗಿದೆ. ಆ ಮೂಲಕ ಈ ರಾಜಕೀಯ ಪಕ್ಷಗಳು ದೇಶದ ಜನರ ಭಾವನೆಗಳ ಜೊತೆ ಚೆಲ್ಲಾಟ ಆಡ್ತಿದ್ದಾರೆ. ಕಳೆದ ಎಪಿಸೋಡ್ನಲ್ಲಿ ನಾವು ಮಾರ್ಟಿನ್ ಅನ್ನೋ ಲಾಟರಿ ಕಿಂಗ್ ತನ್ನ ನಕಲಿ ಕಂಪನಿಯಿಂದ 1300 ಕೋಟಿಗೂ ಹೆಚ್ಚು ಹಣವನ್ನು ಬಿಜೆಪಿ ಪಕ್ಷವೊಂದಕ್ಕೆ ಕೊಟ್ಟ ಕಥೆಯನ್ನು ವಿವರವಾಗಿ ಹೇಳಿದ್ದೇವೆ. ಇವತ್ತು ಕಾರ್ಪೊರೇಟ್ ಕಂಪನಿಗಳ ಕರ್ಮಕಾಂಡವನ್ನ ಹೇಳ್ತೀವಿ, ಬನ್ನಿ. ಕಾರ್ಪೊರೇಟ್ ಹೆಸರಲ್ಲಿ ಮುಖವಾಡ, ಪಕ್ಷಗಳಿಗೆ ಆದಾಯಕ್ಕೂ ಮೀರಿದ ದೇಣಿಗೆ. ಎಲೆಕ್ಷನ್ ಬಾಂಡ್ ಖರೀದಿದಾರರ ಹೆಸರು Quick Supply Chain Private Limited, ಪಕ್ಷದ ಹೆಸರು ಭಾರತೀಯ ಜನತಾ ಪಕ್ಷ. ದೇಣಿಗೆ ನೀಡಿದ ಒಟ್ಟು ಮೊತ್ತ 395 ಕೋಟಿ ರೂಪಾಯಿ. ಈ ಕಂಪನಿಯ ಷೇರುಗಳ ಮಾಲೀಕತ್ವ ವಹಿಸಿದೆ ಅಂಬಾನಿಯವರ ರಿಲಯನ್ಸ್ ಕಂಪನಿ. ಎಸ್, ಈ Quick Supply Chain Private Limited ಇದು ರಾಜಕೀಯ ಪಕ್ಷಗಳಿಗೆ ಅತಿ ಹೆಚ್ಚು ದೇಣಿಗೆ ಕೊಟ್ಟ ಕಂಪನಿಗಳ ಪೈಕಿ ಮೂರನೇ ಸ್ಥಾನದಲ್ಲಿದೆ. ಈ ಕಾರ್ಪೊರೇಟ್ ಕಂಪನಿ ಬಿಜೆಪಿಗೆ 395 ಕೋಟಿ ರೂಪಾಯಿ ಸೇರಿದಂತೆ ಒಟ್ಟು 410 ಕೋಟಿ ರೂಪಾಯಿಯನ್ನು ದೇಣಿಗೆಯಾಗಿ ನೀಡಿದೆ. ಆದರೆ ತಮಾಷೆ ಗೊತ್ತಾ, ಈ ದೊಡ್ಡ ಕಂಪನಿಯ ವಾರ್ಷಿಕ ಲಾಭ ಕೇವಲ 109 ಕೋಟಿ ಅಷ್ಟೇ. ಆದರೆ ಈ ಕಂಪನಿ ರಾಜಕೀಯ ಪಕ್ಷಗಳಿಗೆ ದೇಣಿಗೆ ಕೊಟ್ಟಿದ್ದು ಮಾತ್ರ 410 ಕೋಟಿ. ಹಾಗಾದ್ರೆ ಈ ಕಂಪನಿ ಹೆಚ್ಚುವರಿಯಾಗಿ 300 ಕೋಟಿ ಹಣವನ್ನ ಎಲ್ಲಿಂದ ತಂದು ದಾನ ಕೊಟ್ಟಿತು? ಇದು ಬಿಳಿ ಹಣವಾ ಅಥವಾ ಕಪ್ಪು ಹಣವಾ? ಈ ಪ್ರಶ್ನೆಗೆ ಉತ್ತರ ಸಿಗಬೇಕಾಗಿದೆ. ಇನ್ನು Quick Supply Chain Private Limited ಕಂಪನಿಯ ಪ್ರೊಫೈಲ್ ನೋಡಿದ್ರೆ ಇದರ ಷೇರುಗಳ ಮಾಲೀಕತ್ವ ಅಂಬಾನಿಯವರ ರಿಲಯನ್ಸ್ ಕಂಪನಿಯದು ಎನ್ನುವುದು ಖಾತ್ರಿಯಾಗಿದೆ.
ಮುಖೇಶ್ ಅಂಬಾನಿಯಿಂದ ಕಿಕ್ ಬ್ಯಾಕ್ ದೇಣಿಗೆ. ಮಾಡೋದೆಲ್ಲ ಅನಾಚಾರ, ಮನೆ ಮುಂದೆ ಬೃಂದಾವನ ಅನ್ನೋ ಹಾಗಾಯ್ತು ಈ ದೇಣಿಗೆ ಪುರಾಣ. ಈ ರೀತಿ ಕಾರ್ಪೊರೇಟ್ ಕಂಪನಿಗಳಿಂದ ಕಪ್ಪು ಹಣವನ್ನ ದೇಣಿಗೆ ಪಡೆಯುವಾಗ ಅದರ ಆದಾಯ ಮೀರಿದ ಹಣದ ಲೆಕ್ಕಾಚಾರದ ಬಗ್ಗೆ ಕೇಂದ್ರ ಸರ್ಕಾರ ಒಂದು ಕ್ಷಣವೂ ಯೋಚಿಸಿಲ್ವಾ? ಅಥವಾ ಈ ರೀತಿ ಕಳ್ಳಾಟ ಆಡಿ ಜನರ ಕಣ್ಣಿಗೆ ಮಣ್ಣೆರಚಿತ? ಇನ್ನು ಈ ಕ್ವಿಕ್ ಸಪ್ಲೈ ಚೈನ್ ಕಂಪನಿಯು ರಿಲಯನ್ಸ್ ಕಾರ್ಪೊರೇಟ್ ನೆಟ್ವರ್ಕ್ ಮತ್ತು ಹೋಲ್ಡಿಂಗ್ ಅನ್ನ ನೋಡಿಕೊಳ್ಳುತ್ತದೆ. ಹಾಗಾಗಿ ಮೋದಿ ಸರ್ಕಾರದಿಂದ ಗರಿಷ್ಠ ಅನುಕೂಲಗಳನ್ನು ಪಡೆದ ಮುಖೇಶ್ ಅಂಬಾನಿಯವರ ಕಡೆಯಿಂದ ಬಂದ ಕಿಕ್ ಬ್ಯಾಕ್ ದೇಣಿಗೆ ಇದಾಗಿದೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಒಂದು ಕಡೆ ಕಂಪನಿಗಳ ಮೇಲೆ ಇಡಿ, IT ಛೂ ಬಿಟ್ಟು ದಾಳಿ ಮಾಡಿಸೋದು, ಇನ್ನೊಂದು ಕಡೆ ದಾಳಿ ತಡೆಯಲು ಅಥವಾ ದಾಳಿಯಾಗಿದ್ದರೆ ತನಿಖೆ ಆಗದಂತೆ ನೋಡಿಕೊಳ್ಳಲು ದೇಣಿಗೆ ರೂಪದ ಲಂಚ ಪಡೆಯಲಾಗಿದೆಯಾ ಅನ್ನೋ ಅನುಮಾನ ಈಗ ಜನರನ್ನ ಕಾಡತೊಡಗಿದೆ. ಅಷ್ಟು ಮಾತ್ರವಲ್ಲ, ಸರ್ಕಾರದಿಂದ ದೊಡ್ಡ ದೊಡ್ಡ ಪ್ರಾಜೆಕ್ಟ್ ಪಡೆಯಲು ದೊಡ್ಡ ದೊಡ್ಡ ಕಂಪನಿಗಳು ದೇಣಿಗೆ ರೂಪದಲ್ಲಿ ಕಿಕ್ ಬ್ಯಾಕ್ ನೀಡಿದ್ದಾರಾ ಅನ್ನೋ ಅನುಮಾನ ಸಾಕ್ಷಿ ಸಮೇತವಾಗಿ ಸಾಬೀತಾಗುತ್ತಿದೆ. ಅಲ್ಲದೆ ಬೇನಾಮಿ ಶೆಲ್ ಕಂಪನಿಗಳ ಮೂಲಕವೂ ದೇಣಿಗೆ ವಸೂಲಿ ಮಾಡಿರೋ ಕರಾಳ ಸತ್ಯ ಈ ಚುನಾವಣಾ ಬಾಂಡ್ ಹಗರಣದಿಂದ ಬಯಲಾಗ್ತಿದೆ. ಈ ಚುನಾವಣಾ ಬಾಂಡ್ ಹೆಸರಲ್ಲಿ ನಮ್ಮ ದೇಶದಲ್ಲಿ ನಡೆದಿರುವ ಅತಿ ದೊಡ್ಡ ಹಗರಣದ ಇನ್ನಷ್ಟು ಕರಾಳ ಸತ್ಯ ಹೇಳ್ತೀವಿ ಮುಂದಿನ ಸಂಚಿಕೆಯಲ್ಲಿ. Bhavyashree RJ, Vijaya Times, Bengaluru. ಬಗೆದಷ್ಟು ಬಯಲಾಗ್ತಿದೆ ಬಾಂಡ್ ಹಗರಣ. ಆದಾಯಕ್ಕೂ ಮೀರಿ ದೇಣಿಗೆ ನೀಡಿದ ಕೆಲ ಕಂಪನಿಗಳು. ಅಬ್ಬಬ್ಬ, ಈ ಚುನಾವಣಾ ಬಾಂಡ್ ಹಗರಣ ಇಡೀ ರಾಷ್ಟ್ರವೇ ಕಂಡು ಕೇಳರಿಯದಷ್ಟು ದೊಡ್ಡ ಹಗರಣವಾಗಿದೆ. ಈ ಹಗರಣವನ್ನು ಬಗೆದಷ್ಟು ರಾಜಕೀಯ ಪಕ್ಷಗಳ ಮುಖವಾಡಗಳು ಒಂದೊಂದಾಗಿಯೇ ಕಳಚುತ್ತಿವೆ. ಕಪ್ಪು ಹಣವನ್ನೇ ಇಲ್ಲದಾಗಿಸುತ್ತೇವೆ, ಕಪ್ಪು ಹಣವನ್ನು ಮೂಲದಿಂದ ನಾಶ ಮಾಡ್ತೇವೆ ಅಂತ ಹೇಳಿ ನೋಟ್ ಬ್ಯಾನ್ ಮಾಡಿ ಸಾಮಾನ್ಯ ಜನರ ಪ್ರಾಣ ಹಿಂಡಿದ ಪಕ್ಷವೇ ಇವತ್ತು ಸಾವಿರಾರು ಕೋಟಿ ಹಣವನ್ನು ಚುನಾವಣಾ ದೇಣಿಗೆಯಾಗಿ ಸ್ವೀಕರಿಸಿದೆ. ಆ ಮೂಲಕ ದೇಶದ 140 ಕೋಟಿ ಜನರಿಗೆ ದ್ರೋಹ ಎಸಗಿದೆ. ಈ ಲಜ್ಜೆಗೆಟ್ಟ ರಾಜಕೀಯ ಪಕ್ಷಗಳು ಹೇಳೋದೊಂದು ಮಾಡೋದೊಂದು ಅನ್ನೋ ಮಾತು ಮತ್ತೊಮ್ಮೆ ಸಾಬೀತಾಗಿದೆ. ಆ ಮೂಲಕ ಈ ರಾಜಕೀಯ ಪಕ್ಷಗಳು ದೇಶದ ಜನರ ಭಾವನೆಗಳ ಜೊತೆ ಚೆಲ್ಲಾಟ ಆಡ್ತಿದ್ದಾರೆ.
ಕಳೆದ ಎಪಿಸೋಡ್ನಲ್ಲಿ ನಾವು ಮಾರ್ಟಿನ್ ಅನ್ನೋ ಲಾಟರಿ ಕಿಂಗ್ ತನ್ನ ನಕಲಿ ಕಂಪನಿಯಿಂದ 1300 ಕೋಟಿಗೂ ಹೆಚ್ಚು ಹಣವನ್ನು ಬಿಜೆಪಿ ಪಕ್ಷವೊಂದಕ್ಕೆ ಕೊಟ್ಟ ಕಥೆಯನ್ನು ವಿವರವಾಗಿ ಹೇಳಿದ್ದೇವೆ. ಇವತ್ತು ಕಾರ್ಪೊರೇಟ್ ಕಂಪನಿಗಳ ಕರ್ಮಕಾಂಡವನ್ನ ಹೇಳ್ತೀವಿ, ಬನ್ನಿ. ಕಾರ್ಪೊರೇಟ್ ಹೆಸರಲ್ಲಿ ಮುಖವಾಡ, ಪಕ್ಷಗಳಿಗೆ ಆದಾಯಕ್ಕೂ ಮೀರಿದ ದೇಣಿಗೆ. ಎಲೆಕ್ಷನ್ ಬಾಂಡ್ ಖರೀದಿದಾರರ ಹೆಸರು Quick Supply Chain Private Limited, ಪಕ್ಷದ ಹೆಸರು ಭಾರತೀಯ ಜನತಾ ಪಕ್ಷ. ದೇಣಿಗೆ ನೀಡಿದ ಒಟ್ಟು ಮೊತ್ತ 395 ಕೋಟಿ ರೂಪಾಯಿ. ಈ ಕಂಪನಿಯ ಷೇರುಗಳ ಮಾಲೀಕತ್ವ ವಹಿಸಿದೆ ಅಂಬಾನಿಯವರ ರಿಲಯನ್ಸ್ ಕಂಪನಿ. ಎಸ್, ಈ Quick Supply Chain Private Limited ಇದು ರಾಜಕೀಯ ಪಕ್ಷಗಳಿಗೆ ಅತಿ ಹೆಚ್ಚು ದೇಣಿಗೆ ಕೊಟ್ಟ ಕಂಪನಿಗಳ ಪೈಕಿ ಮೂರನೇ ಸ್ಥಾನದಲ್ಲಿದೆ. ಈ ಕಾರ್ಪೊರೇಟ್ ಕಂಪನಿ ಬಿಜೆಪಿಗೆ 395 ಕೋಟಿ ರೂಪಾಯಿ ಸೇರಿದಂತೆ ಒಟ್ಟು 410 ಕೋಟಿ ರೂಪಾಯಿಯನ್ನು ದೇಣಿಗೆಯಾಗಿ ನೀಡಿದೆ. ಆದರೆ ತಮಾಷೆ ಗೊತ್ತಾ, ಈ ದೊಡ್ಡ ಕಂಪನಿಯ ವಾರ್ಷಿಕ ಲಾಭ ಕೇವಲ 109 ಕೋಟಿ ಅಷ್ಟೇ. ಆದರೆ ಈ ಕಂಪನಿ ರಾಜಕೀಯ ಪಕ್ಷಗಳಿಗೆ ದೇಣಿಗೆ ಕೊಟ್ಟಿದ್ದು ಮಾತ್ರ 410 ಕೋಟಿ. ಹಾಗಾದ್ರೆ ಈ ಕಂಪನಿ ಹೆಚ್ಚುವರಿಯಾಗಿ 300 ಕೋಟಿ ಹಣವನ್ನ ಎಲ್ಲಿಂದ ತಂದು ದಾನ ಕೊಟ್ಟಿತು? ಇದು ಬಿಳಿ ಹಣವಾ ಅಥವಾ ಕಪ್ಪು ಹಣವಾ? ಈ ಪ್ರಶ್ನೆಗೆ ಉತ್ತರ ಸಿಗಬೇಕಾಗಿದೆ. ಇನ್ನು Quick Supply Chain Private Limited ಕಂಪನಿಯ ಪ್ರೊಫೈಲ್ ನೋಡಿದ್ರೆ ಇದರ ಷೇರುಗಳ ಮಾಲೀಕತ್ವ ಅಂಬಾನಿಯವರ ರಿಲಯನ್ಸ್ ಕಂಪನಿಯದು ಎನ್ನುವುದು ಖಾತ್ರಿಯಾಗಿದೆ. ಮುಖೇಶ್ ಅಂಬಾನಿಯಿಂದ ಕಿಕ್ ಬ್ಯಾಕ್ ದೇಣಿಗೆ. ಮಾಡೋದೆಲ್ಲ ಅನಾಚಾರ, ಮನೆ ಮುಂದೆ ಬೃಂದಾವನ ಅನ್ನೋ ಹಾಗಾಯ್ತು ಈ ದೇಣಿಗೆ ಪುರಾಣ. ಈ ರೀತಿ ಕಾರ್ಪೊರೇಟ್ ಕಂಪನಿಗಳಿಂದ ಕಪ್ಪು ಹಣವನ್ನ ದೇಣಿಗೆ ಪಡೆಯುವಾಗ ಅದರ ಆದಾಯ ಮೀರಿದ ಹಣದ ಲೆಕ್ಕಾಚಾರದ ಬಗ್ಗೆ ಕೇಂದ್ರ ಸರ್ಕಾರ ಒಂದು ಕ್ಷಣವೂ ಯೋಚಿಸಿಲ್ವಾ? ಅಥವಾ ಈ ರೀತಿ ಕಳ್ಳಾಟ ಆಡಿ ಜನರ ಕಣ್ಣಿಗೆ ಮಣ್ಣೆರಚಿತ? ಇನ್ನು ಈ ಕ್ವಿಕ್ ಸಪ್ಲೈ ಚೈನ್ ಕಂಪನಿಯು ರಿಲಯನ್ಸ್ ಕಾರ್ಪೊರೇಟ್ ನೆಟ್ವರ್ಕ್ ಮತ್ತು ಹೋಲ್ಡಿಂಗ್ ಅನ್ನ ನೋಡಿಕೊಳ್ಳುತ್ತದೆ. ಹಾಗಾಗಿ ಮೋದಿ ಸರ್ಕಾರದಿಂದ ಗರಿಷ್ಠ ಅನುಕೂಲಗಳನ್ನು ಪಡೆದ ಮುಖೇಶ್ ಅಂಬಾನಿಯವರ ಕಡೆಯಿಂದ ಬಂದ ಕಿಕ್ ಬ್ಯಾಕ್ ದೇಣಿಗೆ ಇದಾಗಿದೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಒಂದು ಕಡೆ ಕಂಪನಿಗಳ ಮೇಲೆ ಇಡಿ, IT ಛೂ ಬಿಟ್ಟು ದಾಳಿ ಮಾಡಿಸೋದು, ಇನ್ನೊಂದು ಕಡೆ ದಾಳಿ ತಡೆಯಲು ಅಥವಾ ದಾಳಿಯಾಗಿದ್ದರೆ ತನಿಖೆ ಆಗದಂತೆ ನೋಡಿಕೊಳ್ಳಲು ದೇಣಿಗೆ ರೂಪದ ಲಂಚ ಪಡೆಯಲಾಗಿದೆಯಾ ಅನ್ನೋ ಅನುಮಾನ ಈಗ ಜನರನ್ನ ಕಾಡತೊಡಗಿದೆ. ಅಷ್ಟು ಮಾತ್ರವಲ್ಲ, ಸರ್ಕಾರದಿಂದ ದೊಡ್ಡ ದೊಡ್ಡ ಪ್ರಾಜೆಕ್ಟ್ ಪಡೆಯಲು ದೊಡ್ಡ ದೊಡ್ಡ ಕಂಪನಿಗಳು ದೇಣಿಗೆ ರೂಪದಲ್ಲಿ ಕಿಕ್ ಬ್ಯಾಕ್ ನೀಡಿದ್ದಾರಾ ಅನ್ನೋ ಅನುಮಾನ ಸಾಕ್ಷಿ ಸಮೇತವಾಗಿ ಸಾಬೀತಾಗುತ್ತಿದೆ. ಅಲ್ಲದೆ ಬೇನಾಮಿ ಶೆಲ್ ಕಂಪನಿಗಳ ಮೂಲಕವೂ ದೇಣಿಗೆ ವಸೂಲಿ ಮಾಡಿರೋ ಕರಾಳ ಸತ್ಯ ಈ ಚುನಾವಣಾ ಬಾಂಡ್ ಹಗರಣದಿಂದ ಬಯಲಾಗ್ತಿದೆ. ಈ ಚುನಾವಣಾ ಬಾಂಡ್ ಹೆಸರಲ್ಲಿ ನಮ್ಮ ದೇಶದಲ್ಲಿ ನಡೆದಿರುವ ಅತಿ ದೊಡ್ಡ ಹಗರಣದ ಇನ್ನಷ್ಟು ಕರಾಳ ಸತ್ಯ ಹೇಳ್ತೀವಿ ಮುಂದಿನ ಸಂಚಿಕೆಯಲ್ಲಿ. Bhavyashree RJ, Vijaya Times, Bengaluru.
ಬಗೆದಷ್ಟು ಬಯಲಾಗ್ತಿದೆ ಬಾಂಡ್ ಹಗರಣ. ಆದಾಯಕ್ಕೂ ಮೀರಿ ದೇಣಿಗೆ ನೀಡಿದ ಕೆಲ ಕಂಪನಿಗಳು. ಅಬ್ಬಬ್ಬ, ಈ ಚುನಾವಣಾ ಬಾಂಡ್ ಹಗರಣ ಇಡೀ ರಾಷ್ಟ್ರವೇ ಕಂಡು ಕೇಳರಿಯದಷ್ಟು ದೊಡ್ಡ ಹಗರಣವಾಗಿದೆ. ಈ ಹಗರಣವನ್ನು ಬಗೆದಷ್ಟು ರಾಜಕೀಯ ಪಕ್ಷಗಳ ಮುಖವಾಡಗಳು ಒಂದೊಂದಾಗಿಯೇ ಕಳಚುತ್ತಿವೆ. ಕಪ್ಪು ಹಣವನ್ನೇ ಇಲ್ಲದಾಗಿಸುತ್ತೇವೆ, ಕಪ್ಪು ಹಣವನ್ನು ಮೂಲದಿಂದ ನಾಶ ಮಾಡ್ತೇವೆ ಅಂತ ಹೇಳಿ ನೋಟು ಬ್ಯಾನ್ ಮಾಡಿ ಸಾಮಾನ್ಯ ಜನರ ಪ್ರಾಣ ಹಿಂಡಿದ ಪಕ್ಷವೇ ಇವತ್ತು ಸಾವಿರಾರು ಕೋಟಿ ಹಣವನ್ನು ಚುನಾವಣಾ ದೇಣಿಗೆಯಾಗಿ ಸ್ವೀಕರಿಸಿದೆ. ಆ ಮೂಲಕ ದೇಶದ 140 ಕೋಟಿ ಜನರಿಗೆ ದ್ರೋಹ ಎಸಗಿದೆ. ಈ ಲಜ್ಜೆಗೆಟ್ಟ ರಾಜಕೀಯ ಪಕ್ಷಗಳು ಹೇಳೋದೊಂದು ಮಾಡೋದೊಂದು ಅನ್ನೋ ಮಾತು ಮತ್ತೊಮ್ಮೆ ಸಾಬೀತಾಗಿದೆ. ಆ ಮೂಲಕ ಈ ರಾಜಕೀಯ ಪಕ್ಷಗಳು ದೇಶದ ಜನರ ಭಾವನೆಗಳ ಜೊತೆ ಚೆಲ್ಲಾಟ ಆಡ್ತಿದ್ದಾರೆ. ಕಳೆದ ಎಪಿಸೋಡ್ನಲ್ಲಿ ನಾವು ಮಾರ್ಟಿನ್ ಅನ್ನೋ ಲಾಟರಿ ಕಿಂಗ್ ತನ್ನ ನಕಲಿ ಕಂಪನಿಯಿಂದ 1300 ಕೋಟಿಗೂ ಹೆಚ್ಚು ಹಣವನ್ನು ಬಿಜೆಪಿ ಪಕ್ಷವೊಂದಕ್ಕೆ ಕೊಟ್ಟ ಕಥೆಯನ್ನು ವಿವರವಾಗಿ ಹೇಳಿದ್ದೇವೆ. ಇವತ್ತು ಕಾರ್ಪೊರೇಟ್ ಕಂಪನಿಗಳ ಕರ್ಮಕಾಂಡವನ್ನ ಹೇಳ್ತೀವಿ, ಬನ್ನಿ. ಕಾರ್ಪೊರೇಟ್ ಹೆಸರಲ್ಲಿ ಮುಖವಾಡ, ಪಕ್ಷಗಳಿಗೆ ಆದಾಯಕ್ಕೂ ಮೀರಿದ ದೇಣಿಗೆ, ಎಲೆಕ್ಷನ್ ಬಾಂಡ್ ಖರೀದಿದಾರರ ಹೆಸರು Quick Supply Chain Private Limited, ಪಕ್ಷದ ಹೆಸರು ಭಾರತೀಯ ಜನತಾ ಪಕ್ಷ. ದೇಣಿಗೆ ನೀಡಿದ ಒಟ್ಟು ಮೊತ್ತ 395 ಕೋಟಿ ರೂಪಾಯಿ. ಈ ಕಂಪನಿಯ ಷೇರುಗಳ ಮಾಲೀಕತ್ವ ವಹಿಸಿದೆ ಅಂಬಾನಿಯವರ ರಿಲಯನ್ಸ್ ಕಂಪನಿ. ಎಸ್, ಈ Quick Supply Chain Private Limited ಇದು ರಾಜಕೀಯ ಪಕ್ಷಗಳಿಗೆ ಅತಿ ಹೆಚ್ಚು ದೇಣಿಗೆ ಕೊಟ್ಟ ಕಂಪನಿಗಳ ಪೈಕಿ ಮೂರನೇ ಸ್ಥಾನದಲ್ಲಿದೆ. ಈ ಕಾರ್ಪೊರೇಟ್ ಕಂಪನಿ ಬಿಜೆಪಿಗೆ 395 ಕೋಟಿ ರೂಪಾಯಿ ಸೇರಿದಂತೆ ಒಟ್ಟು 410 ಕೋಟಿ ರೂಪಾಯಿಯನ್ನು ದೇಣಿಗೆಯಾಗಿ ನೀಡಿದೆ. ಆದರೆ ತಮಾಷೆ ಗೊತ್ತಾ, ಈ ದೊಡ್ಡ ಕಂಪನಿಯ ವಾರ್ಷಿಕ ಲಾಭ ಕೇವಲ 109 ಕೋಟಿ ಅಷ್ಟೇ. ಆದರೆ ಈ ಕಂಪನಿ ರಾಜಕೀಯ ಪಕ್ಷಗಳಿಗೆ ದೇಣಿಗೆ ಕೊಟ್ಟಿದ್ದು ಮಾತ್ರ 410 ಕೋಟಿ. ಹಾಗಾದ್ರೆ ಈ ಕಂಪನಿ ಹೆಚ್ಚುವರಿಯಾಗಿ 300 ಕೋಟಿ ಹಣವನ್ನ ಎಲ್ಲಿಂದ ತಂದು ದಾನ ಕೊಟ್ಟಿತು? ಇದು ಬಿಳಿ ಹಣವಾ ಅಥವಾ ಕಪ್ಪು ಹಣವಾ? ಈ ಪ್ರಶ್ನೆಗೆ ಉತ್ತರ ಸಿಗಬೇಕಾಗಿದೆ. ಇನ್ನು Quick Supply Chain Private Limited ಕಂಪನಿಯ ಪ್ರೊಫೈಲ್ ನೋಡಿದ್ರೆ ಇದರ ಷೇರುಗಳ ಮಾಲೀಕತ್ವ ಅಂಬಾನಿಯವರ ರಿಲಯನ್ಸ್ ಕಂಪನಿಯದು ಎನ್ನುವುದು ಖಾತ್ರಿಯಾಗಿದೆ.
ಮುಖೇಶ್ ಅಂಬಾನಿಯಿಂದ ಕಿಕ್ ಬ್ಯಾಕ್ ದೇಣಿಗೆ. ಮಾಡೋದೆಲ್ಲ ಅನಾಚಾರ, ಮನೆ ಮುಂದೆ ಬೃಂದಾವನ ಅನ್ನೋ ಹಾಗಾಯ್ತು ಈ ದೇಣಿಗೆ ಪುರಾಣ. ಈ ರೀತಿ ಕಾರ್ಪೊರೇಟ್ ಕಂಪನಿಗಳಿಂದ ಕಪ್ಪು ಹಣವನ್ನ ದೇಣಿಗೆ ಪಡೆಯುವಾಗ ಅದರ ಆದಾಯ ಮೀರಿದ ಹಣದ ಲೆಕ್ಕಾಚಾರದ ಬಗ್ಗೆ ಕೇಂದ್ರ ಸರ್ಕಾರ ಒಂದು ಕ್ಷಣವೂ ಯೋಚಿಸಿಲ್ವಾ? ಅಥವಾ ಈ ರೀತಿ ಕಳ್ಳಾಟ ಆಡಿ ಜನರ ಕಣ್ಣಿಗೆ ಮಣ್ಣೆರಚಿತ? ಇನ್ನು ಈ ಕ್ವಿಕ್ ಸಪ್ಲೈ ಚೈನ್ ಕಂಪನಿಯು ರಿಲಯನ್ಸ್ ಕಾರ್ಪೊರೇಟ್ ನೆಟ್ವರ್ಕ್ ಮತ್ತು ಹೋಲ್ಡಿಂಗ್ ಅನ್ನ ನೋಡಿಕೊಳ್ಳುತ್ತದೆ. ಹಾಗಾಗಿ ಮೋದಿ ಸರ್ಕಾರದಿಂದ ಗರಿಷ್ಠ ಅನುಕೂಲಗಳನ್ನು ಪಡೆದ ಮುಖೇಶ್ ಅಂಬಾನಿಯವರ ಕಡೆಯಿಂದ ಬಂದ ಕಿಕ್ ಬ್ಯಾಕ್ ದೇಣಿಗೆ ಇದಾಗಿದೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಒಂದು ಕಡೆ ಕಂಪನಿಗಳ ಮೇಲೆ ಇಡಿ, IT ಛೂ ಬಿಟ್ಟು ದಾಳಿ ಮಾಡಿಸೋದು, ಇನ್ನೊಂದು ಕಡೆ ದಾಳಿ ತಡೆಯಲು ಅಥವಾ ದಾಳಿಯಾಗಿದ್ದರೆ ತನಿಖೆ ಆಗದಂತೆ ನೋಡಿಕೊಳ್ಳಲು ದೇಣಿಗೆ ರೂಪದ ಲಂಚ ಪಡೆಯಲಾಗಿದೆಯಾ ಅನ್ನೋ ಅನುಮಾನ ಈಗ ಜನರನ್ನ ಕಾಡತೊಡಗಿದೆ. ಅಷ್ಟು ಮಾತ್ರವಲ್ಲ, ಸರ್ಕಾರದಿಂದ ದೊಡ್ಡ ದೊಡ್ಡ ಪ್ರಾಜೆಕ್ಟ್ ಪಡೆಯಲು ದೊಡ್ಡ ದೊಡ್ಡ ಕಂಪನಿಗಳು ದೇಣಿಗೆ ರೂಪದಲ್ಲಿ ಕಿಕ್ ಬ್ಯಾಕ್ ನೀಡಿದ್ದಾರಾ ಅನ್ನೋ ಅನುಮಾನ ಸಾಕ್ಷಿ ಸಮೇತವಾಗಿ ಸಾಬೀತಾಗುತ್ತಿದೆ. ಅಲ್ಲದೆ ಬೇನಾಮಿ ಶೆಲ್ ಕಂಪನಿಗಳ ಮೂಲಕವೂ ದೇಣಿಗೆ ವಸೂಲಿ ಮಾಡಿರೋ ಕರಾಳ ಸತ್ಯ ಈ ಚುನಾವಣಾ ಬಾಂಡ್ ಹಗರಣದಿಂದ ಬಯಲಾಗ್ತಿದೆ. ಈ ಚುನಾವಣಾ ಬಾಂಡ್ ಹೆಸರಲ್ಲಿ ನಮ್ಮ ದೇಶದಲ್ಲಿ ನಡೆದಿರುವ ಅತಿ ದೊಡ್ಡ ಹಗರಣದ ಇನ್ನಷ್ಟು ಕರಾಳ ಸತ್ಯ ಹೇಳ್ತೀವಿ ಮುಂದಿನ ಸಂಚಿಕೆಯಲ್ಲಿ. Bhavyashree RJ, Vijaya Times, Bengaluru.
ನಿಮ್ಮ ನೆಚ್ಚಿನ vijaya Times ಆಪ್ ಇದೀಗ ಗೂಗಲ್ ಪ್ಲೇಸ್ಟೋರ್ನಲ್ಲೂ ಲಭ್ಯ. ಗೂಗಲ್ ಪ್ಲೇಸ್ಟೋರಿಗೆ ಹೋಗಿ vijaya Times ಆಪ್ ಅಂತ ಟೈಪ್ ಮಾಡಿ ಫ್ರೀಯಾಗಿ ಡೌನ್ಲೋಡ್ ಮಾಡಿಕೊಳ್ಳಿ. ನಿಮ್ಮ ನೆಚ್ಚಿನ ಎಲ್ಲಾ ಸುದ್ದಿಯನ್ನ ತಪ್ಪದೆ ವೀಕ್ಷಿಸಿ.
Vijaya Times ವೆಬ್ಸೈಟ್ಗೆ ಲಾಗಿನ್ ಆಗಲು www.vijayatimes.com ಅಂತ ಟೈಪ್ ಮಾಡಿ. ಯೂಟ್ಯೂಬಿಗೆ ವಿಸಿಟ್ ಮಾಡಲು Vijaya Times ಅಂತ ಟೈಪ್ ಮಾಡಿ. ಫೇಸ್ಬುಕ್, Twitter, Instagram ಅನ್ನ Vijaya Times ಅಂತ ಟೈಪ್ ಮಾಡಿ ಫಾಲೋ ಮಾಡಿ.
Vijaya Times ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನ್ ಅನ್ನ ಒತ್ತಿ.